ಶಾಸಕ ಟಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಮತಗಳತನ ಆರೋಪಿಸಿ ಸಹಿ ಸಂಗ್ರಹ ಅಭಿಯಾನ ವಿಜಯನಗರ ಜಿಲ್ಲೆಯ ಕೂಡ್ಲಿಗೆಯಲ್ಲಿ ಅಕ್ಟೋಬರ್ ಹದಿನೈದರಂದು ಪಟ್ಟಣದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವಿಜಯನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕೂಡ್ಲಿಗಿ ಮತ್ತು ಹೊಸಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಮತಗಳತನ ವಿರುದ್ಧ ಸಾರ್ವಜನಿಕರ ಸಹಿ ಸಂಗ್ರಹ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಈ ಸಂದರ್ಭದಲ್ಲಿ ಸುದೀರ್ಘವಾಗಿ ಮಾತನಾಡಿದ್ರು ಪ್ರಜಾಪ್ರಭುತ್ವದಿಂದಾಗಿ ಎಲ್ಲರೂ ಮುಕ್ತವಾಗಿ ಮತದಾನ ಮಾಡುವುದರಿಂದ ರಾಷ್ಟ್ರದ ಏಕತೆ ಐಕ್ಯತೆ ಮತ್ತು ಸಾರ್ವಭೌಭೌಮತಕ್ಕೆ ಶ್ರಮಿಸಲು ಸಾಧ್ಯವಾಗುತ್ತೆ ಅಂತ ಹೇಳಿದರು ಎಐಸಿಸಿ ಕಾರ್ಯದರ್ಶಿಗಳಾದ ಗೋಪಿನಾಥ ಬಳನಿಯಪ್ಪ ಕೆಪಿಸಿ ಉಪಾಧ್ಯಕ್ಷರು ಮಾನ್ಯ ಮೋಹನ್ ಲಿಂಬಿಕಾಯಿ ಕೆಪಿಸಿ ಸದಸ್ಯರಾದ ಶ್ರೀನಿವಾಸ ರೆಡ್ಡಿ ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಅಶೋಕ್ ನಾಯಕ್ ಕೂಡ್ಲಿಗಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಕಾಬಲಿ ಶಿವಪ್ಪ ನಾಯ್ಕ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ನರಸಿಂಹಗಿರಿ ಎಸ್ ವೆಂಕಟೇಶ್ ಸ್ವಾಮಿ ಸಮಾಜ ಸೇವಕರಾದ ಟಿ ತಮ್ಮಣ್ಣ ಕೂಡ್ಲಿಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಂ ಗುರುಸಿದ್ದನಗೌಡ ಹೊಸಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕುಮಾರ್ ಗೌಡ ಕೂಡ್ಲಿಗಿ ಎಪಿಎಂಸಿ ಅಧ್ಯಕ್ಷರಾದ ಬೋಸಣ್ಣ ಉಪಾಧ್ಯಕ್ಷರಾದ ಮಹಾದೇವಣ್ಣ ಮುಖಂಡರಾದ ನಾಗರೆಟ್ಟಿ ರಾ ರಾಜಣ್ಣ ನಾಗರಕಟ್ಟೆ ರಾಜಣ್ಣ ಕುರಿಯಟ್ಟಿ ಓಬಣ್ಣ ಸಿದ್ದ ಸೂಲಪರಹಳ್ಳಿ ಶಾಂತನಗೌಡ ಬುಡ್ಡಾರೆಡ್ಡಿ ಕುಂಬಳಗುಂಟೆ ಉಮೇಶ ಪಟ್ಟಣ ಪಂಚಾಯತ್ ಗ್ರಾಮ ಪಂಚಾಯತ್ ಸೇರಿದಂತೆ ವಿವಿಧ ಜನಪ್ರತಿನಿಧಿಗಳು ತಾಲೂಕಿನ ವಿವಿಧೆಡೆಯ ಪಕ್ಷದ ಮುಖಂಡರುಗಳು ಕ್ಷೇತ್ರದ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಸಾರ್ವಜನಿಕರು ಉಪಸ್ಥಿತರಿದ್ದರು ಮಹಾತ್ಮ ಗಾಂಧೀಜಿ ಚಿತಾಭಸ್ಮ ಸ್ಮಾರಕಕ್ಕೆ ಗೌರವ ಸಮರ್ಪಣೆ ಮಾಡುವ ಮೂಲಕ ಸಹಿ ಸಂಗ್ರಹ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಪಟ್ಟಣದೆಲ್ಲೆಡೆಗಳಲ್ಲಿ ಸಂಚರಿಸಿ ಸಾರ್ವಜನಿಕರಿಂದ ಸಹಿ ಸಂಗ್ರಹಿಸುವ ಮೂಲಕ ಅಭಿಯಾನವನ್ನು ಯಶಸ್ವಿಗೊಳಿಸಿದರು ವರದಿ ಈ ಒಂದು ಎಸಿಸಿ ಕಾಂಗ್ರೆಸ್ಗಳಾಗಿರ್ತಕ್ಕಂಥ ಗೋಪಾಲ ಬಳನಿಯಪ್ಪ ಅವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪಾಲ್ಗೊಂಡಿರ್ತಾರೆ ಅದೇ ರೀತಿಯಾಗಿ ಕೆಪಿಸಿಸಿಯ ಕಾಂಗ್ರೆಸ್ಗಳಾಗಿರ್ತಕ್ಕಂಥ ಮೋಹನ್ ದೀಪಿಕಾಯಿ ಅವರು ಕೂಡ प्लाको ब्लाक अध्य महिल अध्यू ಚುನಾವಣೆ ಪ್ರಜೆಗಳ ಪ್ರಜೆಗಳು ಎನ್ನುವ ರೀತಿಯಲ್ಲಿ ಹಸಿರಿಗೆ ನೀರು ಹಾಕುವ ಕಾರ್ಯಕ್ರಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ಈಗ ಪ್ರಾಸ್ತಾವಿಕವಾಗಿ ಉದ್ಘಾಟನೆ ನಡೀತಾ ಇದೆ ಬೆಳೆಯುವ ಸಸಿಗೆ ನೀರು ಹಾಕುವ ಮೂಲಕ ಶೀತಲ ಶಶಾಮಲ ಮಾತರಂ ಒಂದೇ ಮಾತರಂ ಶುಭ್ರದೋಸ್ತಾ ितयामिनीकुसुमित सुमदळशोभि सुहासिनीं सुमधुरभाषिनीं सुखदां वरदां मातरं वन्दे मातरम् ಧನ್ಯವಾದಗಳು ಮತ್ತೊಬ್ಬ ನಮ್ಮ ಪ್ರಮುಖರಾಗಿರ್ತಕ್ಕಂಥ ಎಲ್ನ ಕಂಗಣ್ಣವ್ರು ವೇದಿಕೆ ಬರಬೇಕಾಗಿ ಮಾಡ್ತೇನೆ ದಯಮಾಡಿ ಎಲ್ನವರು ಶಿವಪ್ಪ ನಾಯ್ಕರವರು ಶಿವಪ್ಪ ನಾಯ್ಕರವರು ದಯಮಾಡಿ ವೇದಿಕೆ ಬರಬೇಕು ಈ ಒಂದು ವೋಚೂರಿ ಕಾರ್ಯಕ್ರಮದ ಉದ್ಘಾಟನೆ ಕಾರ್ಯಕ್ರಮ ನಡೆದಿದೆ ಸಸಿಗೆ ನೀರನ್ನ ಹಾಕುವುದರ ಮೂಲಕ ಕೊಡ್ಬೇಕಂತೇಳಿ ನಾವು ಒಂದು ದೊಡ್ಡ ಚಳವಳಿಯನ್ನು ಆಂದೋಲನವನ್ನು ಹಮ್ಮಿಕೊಂಡಿದ್ದೀವಿ ಅದಕ್ಕೋಸ್ಕರ ಆದಷ್ಟು ಬೇಗನೆ ನಾವು ಕೇಂದ್ರ ಸರ್ಕಾರದ ಆಡಳಿತ ಪಕ್ಷಕ್ಕೆ ಈ ಒಂದು ಸಭೆಯ ಮೂಲಕ ಆ ಆಗ್ರಹ ಮಾಡ್ತಿದ್ದೀನಿ ಆದಷ್ಟು ಬೇಗನೆ ಒಂದು ನಿಯೋಗವನ್ನು ನಿವೃತ್ತ ನ್ಯಾಯಾಧೀಶರ ಮೂಲಕ ಸರ್ವೋಚ್ಚ ನ್ಯಾಯಾಲಯ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಲಯರ ಮೂಲಕ ಒಂದು ತನಿಖೆಯನ್ನು ತನಿಖೆಯನ್ನು ಮಾಡಿಸಿ ನಮ್ಮೆಲ್ಲರಿಗೂ ನ್ಯಾಯ ದೊರಕಿಸಿಕೊಡ್ಬೇಕಂತ ಈ ಮೂಲಕ ಹೇಳ್ತಾ ತಾವೆಲ್ಲರೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಪ್ರತಿಭಟನಾ ರ್ಯಾಲಿಗೆ ಬಂದ್ಬಿಟ್ಟು ಈ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ಜೋಡಿಸಿ ನಮ್ಮ ಶಾಸಕರು ಮತ್ತು ನಮ್ಮ ಪಕ್ಷಕ್ಕೆ ಜೋಡಿಸಿದ ಇಚ್ಛೆ ಪಡ್ತಾ ಇದ್ನಿ ಸ್ನೇಹಿತರೆ ಮತ್ತೊಮ್ಮೆ ಈ ನಮ್ಮ ತುಳುಗಿ ಶಾಸಕರು ಸೊ ಎ ಮಾಡೆಲ್ ಎಂ ಎಲ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಯಾಕಂದ್ರೆ ಯಾವಾಗಾದ್ರೂ ಅವ್ರಿಗೆ ಒಂದ್ ಯಾವ್ದೊಂದು ಸಣ್ಣ ವಿಷಯಕ್ಕಾಗಿ ಫೋನ್ ಇತ್ತಿದ್ರು ಕೂಡ ಅಂತಾರೆ ಅಂತ ಒಂದು ಸಮಿತಿ ಇವರ ತಂದೆ ಮತ್ತು ನಮ್ಮ ಕೆ ಪಿ ಸಿ ಯ ಉಪಾಧ್ಯಕ್ಷೀಗ ತಾನ ತಮ್ಮೆಲ್ಲರೂ ಉದ್ದೇಶಿಸಿ ಮತ್ತು ಸವಿ ಬಹಳ ಸ ಸುದೀರ್ಘವಾಗಿ ಎಲ್ಲ ವಿಷಯ ಮತ ಚೋರಿಯ ಬಗ್ಗೆ ವಿಷಯವನ್ನು ತಿಳಿಸಿದಂತಹ ನಮ್ಮ ಸ್ನೇಹಿತರಾದಂಥ ಮೋಹನ್ ನಿಂಬಕಾಯಿಯವರೇ ಮತ್ತು ಈ ನಮ್ಮ ವಿಜಯನಗರ ಜಿಲ್ಲೆಯ ವೇದಿಕೆಯಲ್ಲಿ ವಿಧ ವಿಜಯನಗರ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳ ಪ್ರಮುಖರು ಮತ್ತು ಪದಾಧಿಕಾರಿಗಳೇ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಡಾಕ್ಟರ್ ಶ್ರೀನಿವಾಸ್ ಅವರ ಬೆಂಬಲಿಗರಾದಂಥ ನಮ್ಮ ಕೂಲಿಗಿ ಕ್ಷೇತ್ರದ ಮತದಾರರೇ ಮತ್ತು ನನ್ನ ಸ್ನೇಹಿತರೆ ನಿಮ್ಮೆಲ್ಲರಿಗೂ ನಮ್ಮ ಕರ್ನಾಟಕದಿಂದ ಶುರು ಮಾಡ್ತೀನಿ ಕರ್ನಾಟಕದಲ್ಲಿ ಯಾವತ್ತೂ ಭಾರತೀಯ ಜನತಾ ಪಾರ್ಟಿ ಪಕ್ಷ ನೇರವಾಗಿ ಬಂದೇ ಇಲ್ಲ ನೀವೆಲ್ಲ ಒಪ್ಕೊಳ್ತೀರಾ ಯಾವ್ಲು ಬ್ಯಾಕ್ ಅಂದ್ರೆ ರಿಸೈನ್ ಮಾಡ್ರಿ ಆಯ್ತಾ ಆಮೇಲೆ ಮತ್ತೆ ಪುನಃ ಚುನಾವಣೆ ಮಾಡ್ರಿ ಅಂತ ಹೇಳ್ಬಿಟ್ಟು ಅವರು ಸರ್ಕಾರಕ್ಕೆ ಬಂದೇ ಬರ್ತು ನಮ್ಮ ಕಾಂಗ್ರೆಸ್ ಪಕ್ಷದ ತರ ನಮ್ಮ ಸಿದ್ದರಾಮಯ್ಯರು ಆಮೇಲೆ ಯಾರು ನಮ್ಮ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ನಾವೇ ನೂರ ಮೂವತ್ತೈದು ವಿಧಾನಸಭಾ ಕ್ಷೇತ್ರಗಳನ್ನ ಗೆದ್ಬಿಟ್ಟು ಸರ್ಕಾರ ತಂದಿದ್ದಿಲ್ಲ ಆ ರೀತಿಯಾಗಿ ಇವರು ಕರ್ನಾಟಕ ಕರ್ನಾಟಕದಲ್ಲಿ ಅಂತ ದಕ್ಷಿಣ ಭಾರತದಲ್ಲಿ ಬಂದೇ ಇಲ್ಲ ಅಂತ ಹೇಳಕ್ಕೆ ನಾನು ಇಷ್ಟ ಪಡ್ತಾ ಇದ್ದೀನಿ ಸ್ನೇಹಿತರೆ ಇದೇ ರೀತಿಯಾಗಿ ಉತ್ತರ ಭಾರತದಲ್ಲಿ ನಮ್ಮ ಮೋಹನ್ ನಿಂಬಕ್ಕ ಅವರು ಹೇಳ್ದಂಗೆ ಅನೇಕ ರಾಜ್ಯಗಳ ನಡೆದಂತಹ ಚುನಾವಣೆಗಳಲ್ಲಿ ನಮ್ಮ ಕಾಂಗ್ರೆಸ್ ಪರವಾಗಿ ಇರುವಂತಹ ಮತದಾರರ ಮತದಾರರ ಹೆಸರುಗಳನ್ನು ಪಟ್ಟಿಯಿಂದ ತೆಗೆದುಬಿಟ್ಟು ಅವರಿಗೆ ಅನುಕೂಲವಾಗಿರುವಂತವರ ಹೆಸರುಗಳು ಸೇರಿಸ್ಬಿಟ್ಟು ಅವರ ಅಧಿಕಾರಕ್ಕೆ ಬಂದರ ಅಂತ ಹೇಳ್ಬಿಟ್ಟು ನನಗೆ ದೃಢವಾಗಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ ಸ್ನೇಹಿತರೆ ನಮ್ಮ ಮೋಹನ್ ಆಗಲೇ ಎಲ್ಲಾ ಒಂದು ಸಂಖ್ಯೆಗಳ ಅನುಗುಣವಾಗಿ ತಮ್ಮ ಹೇಳಿದ್ರು ಅದಕ್ಕೋಸ್ಕರ ಈ ದಿನ ನಾವು ವಿಜಯನಗರ ಜಿಲ್ಲಾದ್ಯಂತ ಈ ಒಂದು ಪ್ರತಿಭಟನೆಯನ್ನು ವಿಧಾನಸಭಾ ಕ್ಷೇತ್ರದ ಪರಿಮಿತಿಯಲ್ಲಿ ನಮ್ಮ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಅದಕ್ಕೆ ನಮ್ಮ ಎ ಸಿ ಸಿ ಕಾರ್ಯದರ್ಶಿಗಳಾದಂತಹ ಗೋಪಿನಾಥ್ ಅವರು ಕೂಡ ಬಂದ್ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಒಳ್ಳೆ ಸೊಬಗನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ ಅಂತ ಹೇಳ್ತಾ ಸ್ನೇಹಿತರೆ ತಾವೆಲ್ಲರೂ ಕೂಡ ಇಷ್ಟೇ ಈಗ ಎಲ್ಲರೂ ಕೂಡ ಸೈನ ಸಲ್ಲಿಸ್ಬಿಟ್ಟು ಇವತ್ತು ಹದಿನೈದು ತಾರೀಕು ದಿನ ತಮ್ಮ ಹೆಸರು ಮತ್ತು ಸಂಗ್ರಹ ಜೊತೆಗೆ ಕಳಿಸಿದ ತಕ್ಷಣ ಆದಷ್ಟು ಬೇಗನೆ ಲೋಕಸಭೆಯಲ್ಲಿ ಪ್ರತಿಪಕ್ಷ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಒಂದು ದೊಡ್ಡ ಇದನ್ನೇ ಹೆಚ್ಚಿಸಿದರೆ ಅದಕ್ಕೆ ನಾವೆಲ್ಲರೂ ಬೆಂಬಲವಾಗಿತ್ತು ಈ ಒಂದು ಸರಿಯಾದ ತನಿಖೆಯನ್ನು ನಿವೃತ್ತ ನಿವೃತ್ತಿ ಅನ್ನೋದು ನಮ್ಮ ಬಂಧುಗಳಿಗೆ ಗೊತ್ತಾಗಬೇಕಾಗಿದೆ ಪ್ರಪ್ರಥಮವಾಗಿ ನಿಮಗೆಲ್ಲರಿಗೂ ಗೊತ್ತಿರುವಂತೆ ಸಂವಿಧಾನ ಸಂವಿಧಾನದಲ್ಲಿ ವಿಧಿನಿಯಮ ಆರ್ಟಿಕಲ್ ಮುನ್ನೂರ ಇಪ್ಪತ್ತೈದು ಮುನ್ನೂರ ಇಪ್ಪತ್ತಾರು ಎರಡು ವಿಧಿಗಳದವು ಸೆಕ್ಷನ್ಸ್ ಅಂತೇವೆ ನಾವು ಆರ್ಟಿಕಲ್ಸ್ ಅಂತೇಳಿ ಅಂದ್ರೆ ಒಟ್ಟಾರೆಯಾಗಿ ರಾಷ್ಟ್ರದಲ್ಲಿ ನಡೆಯುತ್ತಿರುವಂತಹ ವ್ಯವಸ್ಥೆ ಸಂವಿಧಾನದಲ್ಲಿ ಅಡಿಯಲ್ಲಿ ನಡೆಯುತ್ತೆ ಮುನ್ನೂರ ಇಪ್ಪತ್ತೈದು ಇದರಲ್ಲಿ ಏನು ಅಂತಂದರೆ ನಿಮ್ಗೆಲ್ಲರಿಗೂ ಅದು ಏನು ಅಂತಂದ್ರೆ ಮತ ಹಾಕುವುದು ಮತವನ್ನು ಹಾಕುವುದ ಪೂರ್ವದಲ್ಲಿ ನಿಮ್ಮ ಹೆಸರು ಮತದಾರರ ಯಾದಿಯಲ್ಲಿ ಇರಬೇಕು ಮತದಾರ ಯಾದಿಯಲ್ಲಿ ಇರಲಿಕ್ಕೆ ಯಾವುದೇ ನಿರ್ಬಂಧನೇ ಇಲ್ಲ ಮತದಾರ ಯಾದಿಯಲ್ಲಿ ನಿಮ್ಮ ಹೆಸರು ಇರಬೇಕು ಅಂತಂದರೆ ಅದಕ್ಕೆ ಜಾತಿಯ ಜಾತಿಯ ನಿರ್ಬಂಧನೆ ಇಲ್ಲ ಗಂಡು ಹೆಣ್ಣುವ ನಿರ್ಬಂಧನೇ ಇಲ್ಲ ಶ್ರೀಮಂತ ಮತ್ತು ಬಡತನ ನಿರ್ಬಂಧನೆ ಇಲ್ಲ ಮತ್ತು ಯಾವುದೇ ನಿರ್ಬಂಧನೆ ಇಲ್ಲ ಎಲ್ಲರಿಗೂ ಧರ್ಮದ ನಿರ್ಧನ ನಿರ್ಬಂಧನೂ ಕೂಡ ಇಲ್ಲ ಎಲ್ಲ ಧರ್ಮದವರು ಎಲ್ಲ ಜಾತಿಯವರು ಎಲ್ಲ ಲಿಂಗದವರು ಸಮಾನರು ಎಲ್ಲರಿಗೂ ಕೂಡ ಮತದಾರರ ಆಗಲಿಕ್ಕೆ ಹಕ್ಕಿದೆ ಮತದಾರರು ಆದ ನಂತರ ಮತದಾನ ಮಾಡುವಂಥ ಕೂಡ ಹಕ್ಕಿದೆ ಮುಂದೆ ಮುನ್ನೂರ ಇಪ್ಪತ್ತಾರರಲ್ಲಿ ಹದಿನೆಂಟು ವರ್ಷ ಆಗತ್ತೋ ವಯಸ್ಕರ ಮತದಾನ ಹದಿನೆಂಟು ವರ್ಷ ಯಾರಿಗೆ ಆಗುತ್ತೋ ಅವರಿಗೆ ಮತದಾನ ಇದೆ ಇದು ವಾಸ್ತವ ಸ್ಥಿತಿ ಆದರೆ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ನಲ್ಲಿ ನಮ್ಮ ರಾಷ್ಟ್ರ ನಾಯಕರಾದಂಥ ನಮ್ಮ ಪಕ್ಷದ ರಾಹುಲ್ ಗಾಂಧಿಯವರು ಒಂದು ಸ್ಫೋಟಕವಾದಂಥ ಸುದ್ದಿಯನ್ನು ಸುದ್ದಿ ಮಾಧ್ಯಮದ ಮೂಲಕ ಇಡೀ ರಾಷ್ಟ್ರಕ್ಕೆ ಹೇಳಿದರು ಏನು ಅಂತಂದರೆ ಭಾರತೀಯ ಜನತಾ ಪಕ್ಷ ಚುನಾವಣೆ ಆಯೋಗದ ಮೂಲಕ ಮತಗಳತನವನ್ನು ಮಾಡ್ತಾ ಇದ್ದಾರೆ ಅಂತಂದು ಯಾವ ರೀತಿ ಮತಗಳತನವನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಸ್ಪಷ್ಟ ಮತಗಳತನ ಅಂದರೆ ಏನು ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದರು ಬಿಹಾರದಲ್ಲಿ ಎತ್ ಮೂರು ಲಕ್ಷ ಮತಗಳನ್ನ ತೆಗೆದು ಹಾಕಿದ್ದಾರೆ ಬಿಹಾರದ ಚುನಾವಣೆ ಬರುತ್ತೀಗ ಇನ್ನೊಂದು ಹದಿನೈದು ದಿವಸಕ್ಕೆ ಅಲ್ಲಿ ಯಾರು ತೆಗೆದ್ ಹಾಕಿದ್ದಾರೆ ಅಂತಂದ್ರೆ ಅಲ್ಪಸಂಖ್ಯಾತರನ್ನ ಪರಿಶಿಷ್ಟ ವರ್ಗ ಪರಿಶಿಷ್ಟ ಜನಾಂಗದವ್ರನ್ನ ಯಾರು ಬಿಜೆಪಿಗೆ ವೋಟ್ ಹಾಕೋದಿಲ್ಲ ಅಂತ ಅವ್ರಿಗೆ ಅನ್ಸುತ್ತೋ ಅವರೇ ಅವ್ರ ಮತಗಳನ್ನ ಕಿತ್ತು ಹಾಕಿದ್ದಾರೆ ಅದಕ್ಕೆ ವ್ಯತಿರಕ್ತವಾಗಿ ಬೇರೆ ರಾಜ್ಯದ ಮತದಾರರನ್ನ ಯಾರು ಅವರಿಗೆ ಮತ ಹಾಕ್ತಾರೆ ಅಂತ ಖಾತ್ರಿ ಇರುತ್ತೆ ಅವರು ಮತಗಳನ್ನು ಸೇರಿಸಿದ್ದಾರೆ ನಮಗೆಲ್ಲರೂ ಗೊತ್ತಿದೆ ಆತ್ಮೀಯ ಬಂಧುಗಳೇ ಮತದಾರ ಹೆಸರು ಸೇರಿಸಬೇಕು ಅಂತಂದ್ರೆ ರೇಷನ್ ಕಾರ್ಡ್ರ್ ಕೊಡಬೇಕು ಆಧಾರ್ ಕಾರ್ಡ್ ಕೊಡಬೇಕು ಫೋಟ್ರಸ್ ಐಡಿ ಡಿಯರು ಕೊಡಬೇಕು ಅಥವಾ ಬ್ಯಾಂಕಿಂದು ಪಾಸ್ಬುಕ್ ಅರ್ ಕೊಡಬೇಕು ಅಂದ್ರೆ ಆ ಒಂದು ಅಡ್ರೆಸ್ನೊಳಗ ಆ ಒಂದು ವಿಳಾಸದೊಳಗೆ ನೀವು ಇರ್ತೀರಿ ಅಂತ ಅನ್ನೋದಕ್ಕೆ ಏನಾದ್ರೂ ದಾಖಲಾತಿಯನ್ನು ಕೊಡಬೇಕು ಯಾವುದೇ ದಾಖಲಾತಿಗಳು ಇರಲಾರ್ದಂಗೆ ಅವರು ಹೊರ ರಾಜ್ಯದವರು ಒಂಬತ್ತು ಬಿಹಾರದೊಳಗೆ ಸೇರಿಸಿದಾರ ಅದರ ಬಗ್ಗೆ ಮಾನ್ಯ ರಾಹುಲ್ ಗಾಂಧಿ ಅವರು ಸ್ಪಷ್ಟವಾಗಿ ಯಾರ್ಯಾರ ಹೆಸರುಗಳನ್ನ ಎಷ್ಟು ಹೆಸರುಗಳನ್ನ ಸೇರಿಸಿದ್ದಾರೆ ಅದರ ಪರಿಣಾಮ ಏನಾಗುತ್ತೆ ಅಂತ ಅನ್ನೋದ್ರ ಬಗ್ಗೆ ಲಿಖಿತವಾಗಿ ದೂರವನ್ನು ಕೊಟ್ಟಿದ್ದಾರೆ